ڪوٽاڻا بني ٿي رهيا آهن ريمان 300 جي سيڙيڪ بني ٿي رهي آهي ٻي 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 هليو مارو ٿا ريمان جو بني ٿا لکيه ٻي ڪو پاڙا راندن جو پٽا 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 ಜೈ ಗುರುದತ್ತ ಶ್ರೀ ಗುರುದತ್ತ ಏನು ನಮ್ಮ ಮೈಸೂರಿನ ಸಚ್ಚಿದಾನಂದಶ್ರಮ ಇದೆ ಇದು ವಿಶ್ವ ಅತ್ಯಂತ ಖ್ಯಾತಿಯಾಗಿರುವಂಥದ್ದು ಹಾಗೆ ಮೈಸೂರಿನಲ್ಲಿ ಅರಮನೆ ಚಾಮುಂಡಿ ಬೆಟ್ಟ ಖ್ಯಾತಿಯಾಗಿದೆಯೋ ಹಾಗೆ ಈಗ ನಮ್ಮ ಸಚ್ಚಿದಾನಂದಶ್ರಮ ಧಾರ್ಮಿಕ ಜಾಗೃತಿಗಾಗಿ ಖ್ಯಾತಿಯಾಗಿರುವಂಥದ್ದು ಜೊತೆಗೆ ಮಹಾಸ್ವಾಮಿಗಳಿಬ್ರು ಈಗೇನು ನಮ್ಮ ನವೀನ್ ಕುಮಾರ್ ಅವರು ತಿಳಿಸಿದ್ರು ಯಾವುದೇ ಜಾತಿ ಧರ್ಮ ಅದ ಭೇದ ಇಲ್ಲದೆ ಧರ್ಮ ಜಾಗೃತಿ ಮಾಡ್ತಿದ್ದಾರೆ ಇಬ್ಬರು ಬೇಯ ಶ್ರೀಗಳು ಮೈಸೂರಿನಲ್ಲಿ ಮತ್ತು ಅವರು ಹನುಮಾನ್ ಭಕ್ತರು ದತ್ತಪೀಠ ಹನುಮಾನ್ ಭಕ್ತ ಪರಂಪರೆಯನ್ನು ಬೆಳೆಸ್ತಿರುವಂತಹ ಸ್ವಾಮೀಜಿಗಳು ನಾಡಿದ್ದೇನು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಮಹಾರಾಜ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಸಾಮೂಹಿಕ ಹನುಮಾನ್ ಚಾಳೀಸ ಪಠಣ ಕಾರ್ಯಕ್ರಮ ಹಮ್ಮಿಕೊಂಡಿರುವ ರಥಯಾತ್ರೆಯ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಾವು ಆಯೋಜಿಸ್ಕೊಂಡಿದ್ದೀವಿ ಪ್ರಧಾನವಾಗಿ ಹದಿನಾಲ್ಕನೇ ತಾರೀಕು ನಾವೆಲ್ಲ ಮಹಾರಾಜ ಕಾಲೇಜ್ ಗ್ರೌಂಡ್ಸಲ್ಲಿ ಸೇರ್ತಾಯಿದ್ದೀವಿ ಈ ಹನುಮಾನ್ ಚಾಲೀಸ ಅನ್ನುವಂಥದ್ದು ಚಾಲೀಸ ಅಂದರೆ ನಲವತ್ತು ಇದು ತುಳಸಿದಾಸರು ಸುಂದರಕಾಂಡದಲ್ಲಿ ರಚನೆ ಮಾಡಿರುವಂಥದ್ದು ಬಾಕಿ ಎಲ್ಲ ಮಂತ್ರಗಳಿಗೆ ಗುರುಮುಖೇನ ಆಗಬೇಕು ಅಂತಾರೆ ಗಾಯತ್ರಿ ಮಂತ್ರ ಉಪನಯನ ಆಗಬೇಕು ಆ ಗುರುಗಳ ಮುಖೇನ ಉಪದೇಶ ಆಗಬೇಕು ಅಂತಾರೆ ಆದರೆ ನಮ್ಮ ತುಳಸಿದಾಸರು ಈ ಚಾಲೀಸಕ್ಕೆ ಯಾವುದೇ ಗುರುಮುಖೇನ ನೀವು ಮಾಡಬೇಕಾದೇನಿಲ್ಲ ಪಾಡಿಗೆ ಈ ಪಠಣ ಮಾಡಿ ಅಂಥೇಳಿ ನಲ್ವತ್ತು ಮಂತ್ರಗಳು ಭಾಳ ಶಕ್ತಿಯುತವಾದ ಮಂತ್ರಗಳನ್ನು ನಮಗೆ ಕೊಟ್ಟಿದ್ದಾರೆ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಚಾಳೀಸ ಬಂತು ಅವನಿಗೆ ಅಂದರೆ ಕಣ್ಣು ಮಂದ ಮಂದ ಆಗೋಕೆ ಶುರು ಆಗೋದು ಅದಕ್ಕೆ ಚಾಳೀಸ ಅಂತ ಹೆಸರು ಅದಕ್ಕೆ ಆಮೇಲೆ ಈ ಪಠಣ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ದೃಷ್ಟಿ ದೋಷ ಪರಿಹಾರ ಆಗಿರುವಂಥದ್ದು ಅವರೇ ಸ್ವತಃ ತುಳಸಿ ದಾಸ್ರೇನೇ ಮನ್ಗಂಡಂಥದ್ದು ಅವ್ರಿಗೆ ನಲವತ್ತು ವರ್ಷಕ್ಕೆ ಮಂದ ಶುರು ಶುರುವಾಗುತ್ತೆ ಈ ರಚನೆ ಮಾಡಿದಾಗ ಇದನ್ನು ಪಠಣ ಮಾಡಿದಾಗ ಇನ್ನೂ ನಲವತ್ತು ವರ್ಷ ಸುಂದರವಾಗಿ ಕಾಣಿಸ್ತಾ ಇರುತ್ತೆ ಅವ್ರಿಗೆ ಕಣ್ಣು ಹಾಗೆ ಇದನ್ನು ಪಠಣ ಮಾಡೋದರಿಂದ ನೂರಿಪ್ಪತ್ತು ವರ್ಷ ಬಾಳ್ಬೋದು ಅನ್ನೋ ಒಂದು ಇದನ್ನು ನಾಣ್ಯುಡಿನೂ ಇರುವಂಥದ್ದು ಇಂತಹ ಪ್ರಬಲವಾದ ಶಕ್ತಿಯುತವಾದ ಚಾಳೀಸ ಸಾಮೂಹಿಕವಾಗಿ ಹನುಮಾನ್ ಚಾಳೀಸವನ್ನು ಮಾಡಿದ್ರೆ ಹಾಗೆ ರಾಮಾಯಣದಲ್ಲಿ ಬಹುಶಃ ಆವತ್ತು ಸಂಜೀವಿನಿ ಪರ್ವತ ತರದೇ ಇದ್ದರೆ ರಾಮನು ಇರ್ತಿಲ್ಲ ಇಲ್ಲ ಲಕ್ಷ್ಮಣನೂ ಇರ್ತಿಲ್ಲ ರಾಮಾಯಣನೇ ನಡೀತಿರ್ಲಿಲ್ಲ ಇವತ್ತು ನಾವು ಇಲ್ಲಿ ಸೇರ್ತಾನೆ ಇರಲಿಲ್ಲ ಆವತ್ತು ಸಂಜೀವಿನಿ ಪರ್ವತ ತರಲಾಗಿ ಹನುಮಾನ್ ಹನುಮಾನ್ ಆ ಒಂದು ಶಕ್ತಿ ಪ್ರದರ್ಶನ ಮಾಡಿ ಎಲ್ಲರೂ ಉಳಿಸಿದ್ರು ಜೀವ ಹಾಗೆ ಈ ಹನುಮಾನ್ ಚಾಲಿಸದಿಂದ ಎಲ್ರಿಗೂ ಆರೋಗ್ಯ ಭಾಗ್ಯ ಎಲ್ಲವೂ ಲಭಿಸುತ್ತಾರೆ ಅನ್ನೋ ಒಂದು ಶ್ರದ್ಧೆಯ ನಂಬಿಕೆ ಅಷ್ಟೆ ಅದು ಖಂಡಿತ ಅದು ಸ್ವತಃ ಸಾಬೀತಾಗಿರೋ ಅಂಶ ಸ್ವತಃ ತುಳಸಿದಾಸರು ಕೊಟ್ಟಂತಹ ಮಂತ್ರ ಅದನ್ನು ನಮ್ಮ ಕಡ ಸಚಿವ ಮಹಾಸ್ವಾಮಿಗಳು ಎಲ್ರಿಗೂ ಸಾರ್ವಜನಿಕರಿಗೆ ಜಾತಿ ಮತ ಧರ್ಮ ಭೇದ ಇಲ್ಲದೆ ಉತ್ತರ ಭಾರತದ ಕಡೆ ಮುಸ್ಲಿಮರು ಸಹಿತ ಪಠಣ ಮಾಡ್ತಾರೆ ಕ್ರಿಶ್ಚಿಯನ್ರು ಪಠಣ ಮಾಡ್ತಾರೆ ಈ ಹನುಮಾನ್ ಚಾಲಿಸಾನ ಅಷ್ಟರ ಮಟ್ಟಿಗೆ ಶ್ರೇಷ್ಠವಾದ ಮಂತ್ರ ನಲವತ್ತು ಮಂತ್ರಗಳು ಅದನ್ನು ಸಾಮೂಹಿಕ ಪಟ್ಟಣ ಮಾಡಿದ್ರಿಂದ ಖಂಡಿತ ನಾಡು ಸಹಿತ ಅಭಿವೃದ್ಧಿ ಹೊಂದುತ್ತೆ ಸುಖಶಾಂತಿ ನೆಲೆಸುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ ಎಲ್ಲರೂ ಇಡೀ ಮೈಸೂರು ಹಾಗೂ ಸುತ್ತಮುತ್ತ ಏಳು ಜಿಲ್ಲೆಗಳ ಜನರು ಅವತ್ತು ಒಂದು ಲಕ್ಷಕ್ಕೂ ಮೀರಿ ಬಹುಶಃ ಒಂದೂವರೆ ಲಕ್ಷ ಆಗ್ಬೋದು ಅನ್ನೋ ಒಂದು ಅಂದಾಜಿದೆ ಅಷ್ಟು ಜನ ಅವತ್ತು ನಾವಲ್ಲಿ ಇದ್ದೀವಿ ಎಲ್ಲರೂ ಬಂದು ಭಾಗವಹಿಸಿ ಎಲ್ಲರೂ ಒಂದು ಧನ್ಯತಾ ಭಾವ ಪಡೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಶುಭಾಶಯಗಳು ನಮಸ್ಕಾರ ಈ ದಿನ ನಮ್ಮ ಗಣಪತಿ ಸಚ್ಚಿದಾನಂದ ಆಶ್ರಮದ ಶ್ರೀ ಶ್ರೀ ಹಿರಿಯ ಸ್ವಾಮೀಜಿಗಳಾಗ್ಬೋದು ಅಥವಾ ಬಾಲಸ್ವಾಮೀಜಿಯವರಾಗ್ಬೋದು ಅವರ ಒಂದು ಮನಸೋ ಇಚ್ಛೆಯಂತೆ ಇಡೀ ಒಂದು ಮೈಸೂರು ನಗರದ ಸಮಸ್ಯೆ ಜನತೆಯನ್ನು ಕೂಡ ಸೇರಿಸಿ ನಮ್ಮ ಮಹಾರಾಜ ಕಾಲೇಜ್ ಗ್ರೌಂಡಿನಲ್ಲಿ ಬರುತ್ತಕ್ಕಂಥ ಹದಿನಾಲ್ಕನೇ ತಾರೀಕು ಇನ್ನೊಂದು ಮೂರು ದಿವಸಗಳ ಕಾಲ ಇದೆ ಸಾಮೂಹಿಕ ಹನುಮಾನ್ ಚಾಲೀಸಾ ಪಠಣ ಕಾರ್ಯಕ್ರಮ ಮಾಡಬೇಕು ಅಂತಂದ್ಬಿಟ್ಟು ಉಭಯ ಸ್ವಾಮೀಜಿಗಳು ಕೂಡ ಒಂದು ಪಟ್ಟಿರ್ತಾರೆ ಆ ವಿಚಾರವಾಗಿ ಏನಂತಂದರೆ ಈಗ ನಮ್ಮಲ್ಲಿ ಮಾಮೂಲಾಗಿ ಹದಿನಾಲ್ಕನೇ ತಾರೀಕು ವ್ಯಾಲೆಂಟೈನ್ಸ್ ಡೇ ಅಂತಂದರೆ ಪ್ರೇಮಿಗಳ ದಿನಾಚರಣೆ ಅನ್ನತಕ್ಕಂಥ ಒಂದು ಬಿಂಬಿತವಾಗಿದೆ ಇದು ಕೇವಲ ಒಂದು ವೆಸ್ಟರ್ನ್ ಕಾನ್ಸೆಪ್ಟ್ ಅಂತಂದರೆ ಒಂದು ಪಾಶ್ಚಾತ್ಯ ಒಂದು ಸಂಗತಿ ಪ್ರೇಮಿಗಳು ಅಂತಂದರೆ ನಮ್ಮಲ್ಲಿ ಮುಂಚೆಯಿಂದನೂ ರಾಧಾಕೃಷ್ಣ ಆಗ್ಬೋದು ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ಆಗ್ಬೋದು ಅವರು ಕೂಡ ಒಬ್ಬರನ್ನೊಬ್ಬರು ಪರಸ್ಪರ ಇಷ್ಟಪಟ್ಟವರೇ ಒಬ್ಬರಿಗೋಸ್ಕರ ಒಬ್ಬ ಬಹಳಷ್ಟು ಒಬ್ಬರಿಗೊಬ್ಬರಿಗೆ ತ್ಯಾಗ ಮಾಡಿದವರು ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ರಾಮಣ್ಣ ಸೀತೆಯನ್ನ ಇಬ್ಬರನ್ನು ಒಂದು ಮಾಡಿದಂಥದ್ದು ಆಂಜನೇಯ ಸ್ವಾಮಿ ಅದಕ್ಕೋಸ್ಕರ ಇವತ್ತು ಹನುಮಾನ್ ಚಾಲೀಸ ಸಾಮೂಹಿಕ ಮಾಯಾಜ್ಞ ಕಾರ್ಯಕ್ರಮ ಮಾಡಬೇಕು ಅಂತಂದ್ಬಿಟ್ಟು ಒಂದು ಸರಿಸುಮಾರು ಒಂದು ಲಕ್ಷ ಜನನ ಸೇರಿಸಿ ಮಾಡಬೇಕು ಅಂತಂದ್ಬಿಟ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನಾನಾಗ್ಬೋದು ನಮ್ಮ ಡಾಕ್ಟರ್ ರಘುರಾಮ್ ವಾಜಪೇಯಿರವರು ನಮ್ಮ ವಾಸುದೇವಮೂರ್ತಿರವರು ಧನ್ಪಾಲ್ ರವರು ರಾಜ್ಕುಮಾರ್ ಅವರು ಎಲ್ಲರೂ ಕೂಡ ಮಂಜುನಾಥ್ ಅವರು ಸತ್ಯನಾರಾಯಣ ಅವರು ಪ್ರತಿಯೊಬ್ಬರೂ ಕೂಡ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀವಿ ಮೈಸೂರಿನ ಸಮಸ್ತ ನಾಗರಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಬೇಕು ಸಾಮೂಹಿಕ ಒಂದು ಹನುಮಾನ್ ಚಾಲೀಸ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಸ್ವಾಮಿಯ ಒಂದು ಆಶೀರ್ವಾದಕ್ಕೆ ಗುರುಗಳ ಅನುಗ್ರಹಕ್ಕೆ ಎರಡಕ್ಕೂ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಸರ್